ಬಿದ್ದೈತೆ ಫ್ರೆಂಡ್ಸ್, ಯಾವುದೋ ದೊಡ್ಡದೇ ಫ್ರೆಂಡ್ಸ್, ಯಾವುದೋ ಬಿದ್ದೈತೆ. ತುಂಬ ಜನ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಟ್ರೈ ಮಾಡ್ತೀನಿ, ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಕ್ಯಾಟ್ಲಾಗ್ ಬಿದ್ದೈತೆ ಫ್ರೆಂಡ್ಸ್, CC ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ. ಅಯ್ಯೋ ಸೊಪ್ಪು ಸೆಂಟ್ರಲ್ ಬಿದ್ದೋಯ್ತು, ಮತ್ತೆ ಒಡೆದು ಎಳ್ಕೊಬೇಕು. ಕಿತ್ತೋಯ್ತು ಫ್ರೆಂಡ್ಸ್, ಒಂದೇ ಒಂದು ಸೆಕೆಂಡು. ಮೀನು ಕಾಣಿಸ್ತಾ ಇರ್ಬೋದು ನಿಮಗೆ ಮೋಸ್ಟ್ಲಿ. ಒಡೆದು ಎಳ್ಕೊತೀನಿ, ಕೆಳಕ್ಕೇನು ಹೋಗಂಗಿಲ್ಲ. ಇಲ್ಲೇ ಐತೆ, ಇಲ್ಲೇ ಇದೆ, ಇದೆ, ಇಲ್ಲೇ ಐತೆ. ಒಂದೇ ಒಂದು ಸೆಕೆಂಡ್ ಫ್ರೆಂಡ್ಸ್. ಇಲ್ಲಿವರೆಗೂ ಬಂದು ಬಿದ್ದೋಯ್ತು ಅದು. ಬಿತ್ತು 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 ನೋಡಿ. ಅವಾಗಲೇ ಹೊಡೆದಿದ್ದು ಮಿಸ್ ಆಯಿತು, ಇವಾಗ ಬಿದ್ದೈತೆ. ಯಾವ ರೀತಿ ಶಾರ್ಟ್ ಬಿದ್ದಿದೆ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಕ್ಯಾಟ್ಲಾಗ್ ನೋಡ್ದಾ ಫ್ರೆಂಡ್ಸ್? ತುಂಬ ಜನ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡುವಂತಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಯಾವ ರೀತಿ ಬಿದ್ದಿದೆ, ತೋರಿಸ್ತೀನಿ ನಿಮಗೆ. ನೋಡಿ CC short ನೋಡಿ. ಇವಾಗ ಅಲ್ಲಿ ಬಂದು ಬಿದ್ಮೇಲೆ ಫಸ್ಟ್ ಶಾರ್ಟ್ ಬಿದ್ದಿರೋದು ಇಲ್ಲಿ, ಈ ಶಾರ್ಟು ಇಲ್ಲಿ ಬಂದಮೇಲೆ ನಾನು ಇಲ್ಲಿ ಹೊಡೆದು ಹೇಳ್ಕೊಂಡಿದ್ದು. ಒಂದು 1 kg ಬರ್ಬೋದು ಫ್ರೆಂಡ್ಸ್. common carp ಅಂತೀರಿ, ಕ್ಯಾಟ್ಲಾಗ್ ಅಂತೀರಿ ನಾವು ಇದನ್ನು. ಒಂದು ಸೆಕೆಂಡ್ ಫ್ರೆಂಡ್ಸ್, ತೋರಿಸ್ತೀನಿ, ಹಂಗೆ ಇರಿ. ನೋಡಿ ಶಾರ್ಟ್ ಬಂದು ಬಾಲ್ ಹಾಕಿ ಬಿದ್ದಿದೆ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.